ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಿದ್ದೀರಾ SAVI NENAPU Mahesh YouTube channel. Friends, ಇವತ್ತು Bigg Boss season 12 episode number 25. ಈ ಒಂದು ಎಪಿಸೋಡ್ ಬಗ್ಗೆ ಒಂದಿಷ್ಟು ಅನಲೈಸ್ ಮಾಡ್ಕೊಂತ ಹೋಗೋಣ. ಈ ಒಂದು ಎಪಿಸೋಡಲ್ಲಿ ಯಾರೆಲ್ಲ ಜಗಳ ಮಾಡ್ಕೊಂಡ್ರು, ಯಾರೆಲ್ಲ ಹೇಗೆಲ್ಲ ಬಿಹೇವ್ ಮಾಡ್ಕೊಂಡ್ರು, ಅವರ ಒಂದು ಕ್ಯಾರೆಕ್ಟರ್ನ ಒಂದು ಜನಗಳಿಗೆ ಪೋರ್ಟ್ರೇ ಆಯಿತು ಅನ್ನೋದನ್ನ ಕುರಿತು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೆ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಿದ್ರು ಅವರೆಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಪಿಸೋಡ್ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಸೂರಜ್ ಮತ್ತು ರಿಷಿಕಾ ಗೌಡ ಅವರು ಇಬ್ಬರು ಸೇರಿಕೊಂಡು, ಈ ರಿಷಿಕಾ ಗೌಡ ಮತ್ತು ರಾಶಿಕಾ ಇವರು ತುಂಬಾನೇ ಕನ್ಫ್ಯೂಷನ್ ಆಗ್ತಾ ಇದೆ ನನಗೆ ಈ ಎರಡು ಹೆಸರುಗಳು. ಒಂದೊಂದ್ಸತಿ ನಿಶಿಕಾ ಬಂದ್ಬಿಡ್ತೈತಿ, ಒಂದೊಂದ್ಸತಿ ರಾಶಿಕಾ ಬಂದ್ಬಿಡ್ತೈತಿ, ಏನೇನೋ ಬಂದ್ಬಿಡ್ತೈತಿ, ಆಶಿಕಾ ಪಿಶಿಕಾ ಅಂತೇಳಿ. ಸೊ ಸ್ವಲ್ಪ ಕನ್ಫ್ಯೂಷನ್ ಆಗ್ತೈತಿ ಈ ಒಂದು ಹೆಸರಲ್ಲಿ. ಸ್ವಲ್ಪ ಏನಾದರೂ ಮಿಸ್ಟೇಕ್ ಇದನ್ನಪ್ಪ ಅಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಎಪಿಸೋಡ್ ಸ್ಟಾರ್ಟ್ ಆಗ್ತಾ ಇದ್ದಂಗೆ ರಿಷಿಕಾ ಮತ್ತು ಸೂರಜ್ ಅವರು ಇಬ್ಬರು ಸೇರ್ಕೊಂಡು ಮಾತಾಡ್ತಾ ಇರ್ತಾರೆ. ನೀವು ರಾಶಿಕಾ ಜೊತೆ ಸ್ವಲ್ಪ ಮಿಂಗಲ್ ಆಗೋಕ್ಕೆ ಪ್ರಯತ್ನ ಪಡಿ, ಅವ್ರ ಜೊತೆ ಸ್ವಲ್ಪ ಫ್ಲರ್ಟ್ ಮಾಡೋಕ್ಕೆ ಪ್ರಯತ್ನ ಪಡಿ, ಇಲ್ಲದನ್ನಪ್ಪ ಅಂತಂದರೆ ನೀವು ಮಿಂಗಲ್ ಆಗ್ತಾ ಇಲ್ಲ ಹಂಗೆ ಹಿಂಗೆ ಅಂತೇಳಿ ಮುಂದಿನ ವಾರಕ್ಕೆ ನಾಮಿನೇಟ್ ಮಾಡುವ ಸಂಭವ ಜಾಸ್ತಿ ಇರ್ತೈತಿ ಅಂತೇಳಿ ಹೇಳ್ತಾ ಇದ್ದಾರೆ ರಿಷಿಕಾ ಗೌಡ ಅವರು. ನನಗೆ ಆ ರೀತಿ ಎಲ್ಲ ಮಾಡೋಕ್ಕೆ ಬರೋಂಗಿಲ್ಲ, ನನಗೆ ಆಗಿರ್ತಕ್ಕಂಥ ಒಂದು ಇಮೇಜ್ ಇದೆ, ಹೊರಗಡೆ ಒಂದು ಹೆಸರಿದೆ, ಅದನ್ನು ಇಲ್ಲಿ ಈ ರೀತಿ ನಾನು ಬಳಕೆ ಮಾಡೋಕ್ಕೆ ಇಷ್ಟಪಡ್ಕೊಳ್ಳೋದಿಲ್ಲ ನಾನು ಅಂತೇಳಿ ಸೂರಜ್ ಅವರು ತಿಳಿಸ್ತಾರೆ. ಸ್ಪರ್ಧಿಗಳ ಕಡೆಯಿಂದ ಒಂದಿಷ್ಟು ಮನೋರಂಜನಾತ್ಮಕವಾಗಿ ಒಂದಿಷ್ಟು ಕಾರ್ಯಕ್ರಮಗಳು ಏರ್ಪಡ್ತವೆ. ಹಾಡು, ಡ್ಯಾನ್ಸು ಮತ್ತು ಡ್ರಾಮಾ ಎಲ್ಲ ಸೇರಿಕೊಂಡು. ಹಾಡುಗಳಂತೂ ಅವು ಲೆಕ್ಕಕ್ಕೆ ಇಲ್ಲದಂಗೆ ಆಗಿಬಿಟ್ಟಿದ್ದು. ಲಿರಿಕ್ಸ್ ಅಂತೂ ಅವ್ರಿಗೆ ನೆನಪೇ ಬರ್ತಾ ಇದ್ದಿಲ್ಲ. ಗಿಲ್ಲಿ ಅವ್ರದ್ದು ಒಂದು ಡ್ರಾಮಾ ಆರಂಭ ಆಗುತ್ತೆ. ಓಂ ಚಿತ್ರದ ಒಂದು ಡೈಲಾಗ್ನ ಇಟ್ಕೊಂಡು, ಉಪ್ಪಿ ಸರ್ದೊಂದು ಡೈಲಾಗ್ನ ಇಟ್ಕೊಂಡು ಒಂದಿಷ್ಟು ಮಿಕ್ಸ್ ಆಗಿ ರೀಕ್ರಿಯೇಟ್ ಮಾಡಿದ್ರು ಅಂತ ನನಗೆ ಅನಿಸ್ತು. ಸೊ ಇದಾದ ನಂತರ ಬಿಗ್ ಬಾಸ್ನವರು ಎಂಟ್ರಿ ಆಗುತ್ತೆ. ಈ ಮನೆಗೆ ಕ್ಯಾಪ್ಟನ್ಸಿ ಒಂದು ಅವಶ್ಯಕತೆ ಬೇಕಾಗಿದೆ. ಇವಾಗ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ ಒಂದು ಗೇಮ್ನ ಏರ್ಪಡಿಸಿದ್ದೀನಿ. ಈ ಒಂದು ಗೇಮಲ್ಲಿ ಆಡಿ ಗೆದ್ದವರು ಮುಂದಿನ ಒಂದು ವಾರಕ್ಕೆ ಇಮ್ಯುನಿಟಿ ಪಡ್ಕೊಳ್ತಾರೆ. ನೇರವಾಗಿ ಭಾಗವಹಿಸುವ ಒಂದು ಸುವರ್ಣ ಅವಕಾಶ ಅವರಿಗೆ ಸಿಗುತ್ತೈತಿ ಅಂತ ಹೇಳ್ತಾರೆ ಬಿಗ್ ಬಾಸ್ನವರು. 15 ಸ್ಪರ್ಧೆಗಳನ್ನು ಮಾತ್ರ ನಾನು ಆಟ ಆಡಲು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇನ್ನಿಬ್ಬರು ಉಳಿದ ಸದಸ್ಯರನ್ನು ನೀವೇ ಪರಸ್ಪರ ಚರ್ಚಿಸಿ ಇಬ್ಬರನ್ನು ನೀವು ಈ ಒಂದು ಕ್ಯಾಪ್ಟನ್ಸಿ ಆಟದಿಂದ ಹೊರಗಿಡಬೇಕು. ಸೂರಜ್, ನಿಶಿಕಾ ಗೌಡ, ರಘು ಅವರು, ಇವರು ಮೂವರು ಪರಸ್ಪರ ಚರ್ಚಿಸಿ ಇಬ್ಬರ ಸ್ಪರ್ಧೆಗಳನ್ನು ಈ ಕ್ಯಾಪ್ಟನ್ಸಿ ಓಟದಿಂದ ಹೊರಗಾಗಬೇಕು ಅಂತೇಳಿ ಬಿಗ್ ಬಾಸ್ನವರು ತಿಳಿಸುತ್ತಾರೆ. ಏನು ಕಲಾತ್ಮಕರಿ ನನ್ನ ಮಗ ಇವನು ಬಿಗ್ ಬಾಸ್. ಇಲ್ಲಿ ನಿಶಾ ಅವರ ಒಂದು ಚಾಣಾಕ್ಷತನ ತುಂಬಾ ಮೆಚೂರ್ಡ್ ಆಗಿರ್ತಕ್ಕಂಥ ಒಂದು ಡಿಸಿಷನ್ ತಗೊಂಡ್ರು ಅಂತಲೇ ಹೇಳ್ಬೋದು. ಅವ್ರನ್ನೆಲ್ಲ ಸ್ವಲ್ಪ ಮ್ಯಾನಿಪುಲೇಟ್ ಮಾಡಿ ಒಂದಿಷ್ಟು ಡಿಸಿಷನ್ ಇವ್ರ ಪರವಾಗಿ ಮಾಡ್ಕೊಂಡ್ರು ಅಂತ ಹೇಳ್ಬೋದು. ಬಟ್ ಸಜೆಷನ್ ಕರೆಕ್ಟ್ ಆಗಿತ್ತಾ? ಓಕೆ, ಪಕ್ಕಾ ಕರೆಕ್ಟ್ ಆಗಿತ್ತು ಅಂತಲೇ ಹೇಳ್ಬೋದು. ಒಂದು ರೀಸನ್ ಪಾಯಿಂಟ್ ಏನಿದೆ ಅದು ತುಂಬಾ ಕರೆಕ್ಟ್ ಆಗಿತ್ತು ಅಂತ ಹೇಳ್ಬೋದು. ಅಶ್ವಿನಿ ಅವರು ಮತ್ತು ಸುಧೀರ್ ಅವರನ್ನ ಚಾಯ್ಸ್ ಮಾಡ್ತಾರೆ ಇವರೆಲ್ಲ ಸೇರಿಕೊಂಡು. ಇವ್ರಿಗೆ ಕೊಡ್ತಕ್ಕಂಥ ಕಾರಣ ಯಾವಾಗಲು ಅನ್ನೋದಾದರೆ, ಅಶ್ವಿನಿ ಗೌಡ ಅವರು ತುಂಬಾ ಡಾಮಿನೇಟ್ ಆಗಿರ್ತಕ್ಕಂಥ ಒಂದು ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಹಿಂದಿನ ಒಂದು ಎಪಿಸೋಡ್ಗಳಲ್ಲಿ. ಏನು ಇಲ್ದೇ ಆ ರೀತಿ ಒಂದು ಪರ್ಫಾರ್ಮ್ ಮಾಡಿದ್ದಾಳೆ. ಬಟ್ ಏನಾದ್ರು ಅಧಿಕಾರ ಸಿಕ್ತು ಅಂದರೆ ಅವರು ನಡೆಯೋರು ಯಾರೂ ಇಲ್ಲ, ಡಾಮಿನೇಟೇ ಮಾಡಿಬಿಡ್ತಾರೆ. ನಮ್ಮನ್ನಂತೂ ತೀರಾ ಕೆಳಗೆ ಹಾಕ್ಬಿಡ್ತಾರೆ ಅವರು. ಮನೆ ಸದಸ್ಯರನ್ನ ತುಂಬ ಗೋಳಾಡಿಸಿಬಿಡ್ತಾರೆ. ಇಷ್ಟೆಲ್ಲ ಒಂದು ರಾದಂತಗಳು ಅವ್ರ ಕಡೆಯಿಂದ ಆಗ್ತವೆ. ಸೊ ಹಾಗಾಗಿ ಅವರಿಗೆ ಕ್ಯಾಪ್ಟನ್ಸಿ ಅಧಿಕಾರ ಬೇಡ ಅಂತ ನನ್ನ ಒಂದು ಅನಿಸಿಕೆ ಆಗುತ್ತೆ ಅಂತೇಳಿ ಬೇಡ ಅಂತ ಹೇಳ್ತಾರೆ. ಹಾಗೆಯೇ ಸುಧೀರ್ ಅವರಿಗೆ ನಾನು ಈ ವಾರ ಸೇಫ್ ಮಾಡಿದ್ದೀನಿ, ಒಂದು ಫಿನಾಲೆ ಟಿಕೆಟ್ ಒಂದು ಕಾರ್ಡ್ ಬೇರೆ ಇದೆ ಅವ್ರ ಕಡೆ. ಈ ಸತಿ ಸೇವ್ ಮಾಡಿಬಿಟ್ರೆ ಒಂದು ತಿಂಗಳು ಅವ್ರ ನಾಮಿನೇಷನ್ನಲ್ಲೇ ಟಚ್ ಮಾಡೋಂಗಿಲ್ಲ ನಾವು, ನಾವೇ ಅವ್ರನ್ನ ಸ್ಟಾರ್ ಮಾಡ್ದಂಗೆ ಆಗುತ್ತೆ ಅಂತೇಳಿ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡೋಣ, ಇವ್ರು ಬೇಡ, ಬೇರೆ ಯಾರಾದ್ರೂ ನಾವಾದ್ರೂ ಆಗ್ಬೋದು, ಬೇರೆ ಯಾರ ಸ್ಪರ್ಧಿಗಳಾದರೂ ಆಗಿರ್ಬೋದು, ಅವರಿಗೆ ಅವಕಾಶ ಮಾಡಿಕೊಟ್ಟನಪ್ಪ ಅಂತಂದರೆ ನಮಗೆ ಹೆಲ್ಪ್ಫುಲ್ ಆಗುತ್ತೆ. ನಾವು ಇಲ್ಲಿ ಆದಷ್ಟು ಇರೋಕ್ಕೆ ಪ್ರಯತ್ನ ಪಡಬೇಕು. ಎಷ್ಟು ದಿನ ಇರ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಬಟ್ ಜಾಸ್ತಿ ದಿನ ಇರಬೇಕಂತಂದರೆ ಇವರು ಸದ್ಯಕ್ಕೆ ಬೇಡ. ಸೂಪರ್ ಆಗಿತ್ತು ಈ ಒಂದು ಡಿಸಿಷನ್ ಅಂತ ಹೇಳ್ಬೋದು ನನ್ನ ಪ್ರಕಾರ. ಸೊ ಫೈನಲಿ ಸುಧೀರ್ ಅವರು ಮತ್ತು ಅಶ್ವಿನಿ ಗೌಡ ಅವರು ಇಬ್ಬರು ಈ ಒಂದು ಆಟದಿಂದ ಹೊರಗುಳಿಯುತ್ತಾರೆ. ಅಶ್ವಿನಿ ಅವರಿಗೆ ತುಂಬಾ ಬೇಜಾರಾಗುತ್ತೆ ಈ ಒಂದು ಡಿಸಿಷನ್ನಿಂದ, ತುಂಬಾ ಗೋಳಾಡಿ ಅಳ್ತಾರೆ ಅಂತ ಹೇಳ್ಬೋದು ದುಃಖದಿಂದ. ಜಾನ್ವಿ ಅವರು ಬಂದು ಅವರನ್ನು ಸ್ವಲ್ಪ ಸಮಾಧಾನ ಮಾಡುವ ಪ್ರಯತ್ನದಲ್ಲಿ ಯಶಸ್ವಿ ಆಗ್ತಾರೆ ಅಂತ ಹೇಳ್ಬೋದು. ನಾವು ಹಿಂದೆ ಇದೇ ರೀತಿ ಒಂದು ಪೊಸಿಷನ್ನ ಫೇಸ್ ಮಾಡಿದ್ವಿ, ಎಸ್ಪೆಷಲಿ ಈ ಧನುವರ ಒಂದು ವಿಚಾರ ಕುರಿತು. ಅವ್ರನ್ನ ಮುಂದೆ ಬಂದಪ್ಪ ಅಂದ್ರೆ ನಮಗೆ ಟಾರ್ಗೆಟ್ ಆಗುತ್ತೆ ಅನ್ನೋ ಒಂದು ವಿಚಾರ ಕುರಿತುಕೊಂಡು ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಗೇಮ್ನಿಂದ ಹೊರಗಡೆ ಹಾಕಿದ್ವಿ. ಸೊ ಅವ್ರನ್ನು ಸಹ ಇದೇ ರೀತಿ ಥಿಂಕ್ ಮಾಡಿರ್ಬೋದಲ್ವ ಅಂತೇಳಿ ಒಂದು ಮನದಟ್ಟಾಗಿರ್ತಕ್ಕಂಥ ಒಂದು ವಿಷಯನ ತಿಳಿಸಿದ್ರು ಅಂತ ಹೇಳ್ಬೋದು. ಬೇಕಿತ್ತು ಈ ಒಂದು ಸಜೆಷನ್ ಅವರಿಗೆ ಇಂಥ ಒಂದು ಸಮಯದಲ್ಲಿ ಜಾನ್ವಿ ಅವ್ರ ಕಡೆಯಿಂದ ಅದು ಸಿಕ್ತು ಅಂತ ನನ್ನ ಒಂದು ಅನಿಸಿಕೆ ಆಗುತ್ತೆ. ಹಾಗೆಯೇ ರಕ್ಷಿತ್ ಅವರು ಸಹಿತ ಅಶ್ವಿನಿ ಗೌಡ ಅವರಿಗೆ ಒಂದು ಒಳ್ಳೆ ವ್ಯಾಲ್ಯೂಬಲ್ ಆಗಿರ್ತಕ್ಕಂಥ ಒಂದು ವಾಕ್ಯನ ತಿಳಿಸ್ತಾರೆ ಅಂತ ಹೇಳ್ಬೋದು. ತುಂಬಾ ಯೂಸ್ಫುಲ್ ಆಗಿರ್ತಕ್ಕಂಥ ಆ ಒಂದು ಸಿಚುವೇಶನ್ಗೆ ಬೇಕಾಗಿರ್ತಕ್ಕಂಥ ಒಂದು ನಾಣ್ಣುಡಿ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಹಾರ್ಟ್ಫುಲ್ಲಿ ತುಂಬಾ ಇಷ್ಟ ಆಯಿತು. 1 ವೀಕ್ ಹೀಗೆ ಪಾಸ್ ಆಗುತ್ತೆ, ಮತ್ತೊಂದು ವೀಕ್ ಬಂದೇ ಬರುತ್ತೆ, ಜಸ್ಟ್ ರಾಕೆಟ್. ಸೊ ಇದಾದ ನಂತರ ಗೇಮು ಆರಂಭವಾಗುತ್ತೆ. ಆ ಗೇಮ್ ಆಡೋಕ್ಕೆ ತಂಡಗಳು ಬೇಕಾಗುತ್ತಲ್ಲ, ತಂಡಗಳ ಪರವಾಗಿ ಯಾರ್ಯಾರು ಇರ್ತಾರೆ ಅನ್ನೋದಾದರೆ ರಘು ಅವರ ತಂಡದಲ್ಲಿ ಧನುಷ, ಜಾನ್ವಿ, ಮಲ್ಲಮ್ಮ, ಸ್ಪಂದನ ಅವರು ಇರ್ತಾರೆ. ಸೂರಜ್ ಅವರ ತಂಡದಲ್ಲಿ ರಕ್ಷಿತಾ, ಮಾಳು, ಅಭಿಷೇಕ, ರಾಶಿಕಾ ಅವರು ಇರ್ತಾರೆ. ರಿಷಿಕಾ ಅವರ ತಂಡದಲ್ಲಿ ಕಾವ್ಯ, ಧ್ರುವಂತು, ಗಿಲ್ಲಿ, ಚಂದ್ರಪ್ರಭಾ ಅವರು ಇರ್ತಾರೆ. ಯಾವ ಒಂದು ಟೀಮ್ ಸ್ಟ್ರಾಂಗ್ ಆಗಿದೆ ಅನ್ನೋ ವಿಚಾರಕ್ಕೆ ಬರೋದಾದರೆ ಸೂರಜ್ ಅವರ ಒಂದು ಟೀಮ್ ಏನಿದೆ ತುಂಬಾ ಸ್ಟ್ರಾಂಗ್ ಆಗಿದೆ. ಪ್ರತಿಯೊಬ್ಬರು ಇಲ್ಲಿ ಒಂದು ಗೇಮ್ನ ಆಡೋ ಒಂದು ಕೆಪಾಸಿಟಿ ಈ ಒಂದು ಜನರಿಗೆ ಇದೆ ಅಂತ ಕಾಣಿಸುತ್ತೆ. ಇನ್ನು ರಘು ಅವರ ವಿಚಾರಕ್ಕೆ ಬರೋದಾದರೆ ಮಲ್ಲಮ್ಮ ಮತ್ತು ಸ್ಪಂದನ ಅವರು ಇದ್ದಾರೆ ವೀಕ್ ಕಂಟೆಸ್ಟೆಂಟ್ ಆಗಿ. ಇವರು ಆಟಕ್ಕೊಂಟು ಲೆಕ್ಕಕ್ಕಿಲ್ಲದಂತೆ ತಂಡದಲ್ಲಿ ಇರ್ತಾರೆ. ಬಟ್ ನೋಡೋಣ ಕಾಂಟ್ರಿಬ್ಯೂಷನ್ ಹೇಗೆ ಬರುತ್ತೆ ಈ ಒಂದು ಆಟದಲ್ಲಿ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಸೊ ಗೇಮ್ ಆರಂಭವಾಗುತ್ತೆ. ಮೇಲ್ಗಡೆಯಿಂದ ನಾಣ್ಯಗಳನ್ನು ಎಸೆತಾ ಇರ್ತಾರೆ. ಅವನ್ನ ಕಲೆಕ್ಟ್ ಮಾಡ್ಕೊಂಡು ಕಾಯಿಸಿ ಜಾಸ್ತಿ ಉಳಿಸ್ಕೋಬೇಕಾಗತ್ತೆ ನಾಣ್ಯಗಳನ್ನು. ಕೊನೆಯವರೆಗೂ ಯಾರ ಕಡೆ ಜಾಸ್ತಿ ಇರ್ತವೆ ಅವರು ಗೆದ್ದಂತೆ. ಗೇಮ್ ಅಂತೂ ತುಂಬಾ ಸಖತ್ತಾಗಿತ್ತು. ಹುಡುಗರ ಪರವಾಗಿ ಪ್ರತಿಯೊಬ್ಬರು ಕಾಂಟ್ರಿಬ್ಯೂಷನ್ ತುಂಬಾ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಹಾಗೆಯೇ ಹುಡುಗಿಯರ ಕಡೆಯಿಂದನೂ ತುಂಬಾ ಪ್ರತಿಯೊಬ್ಬರು ಯಾರಾದರೂ ಆಗಿರ್ಬೋದು, ಪ್ರತಿಯೊಬ್ಬರು ಸಹಿತ ಇಂಥವ್ರು ಸಹಿತ ಕಳಪೆ ಪ್ರದರ್ಶನ ಅಂತಂತನಂಗಿಲ್ಲ, ತಮಗೆ ಎಷ್ಟು ಸಾಧ್ಯ ಇದೆಯೋ ಅಷ್ಟು ಎಫರ್ಟ್ ಹಾಕಿ ಒಂದು ಗೇಮ್ನ ಆಡಿದ್ರು ಅಂತ ಹೇಳ್ಬೋದು. ಗಿಲ್ಲಿಯವರು ಒಂದಿಷ್ಟು ಹಂಗೆ ಹೆಂಗೋ ನಾಣ್ಯಗಳನ್ನು ಕಲೆಕ್ಟ್ ಮಾಡ್ಕೊಂಡು ಕಸಿ ಜಂಬ ಕೊಚ್ಕೊಂತಿರ್ತಾರೆ. ರಘು ಅವ್ರ ತಂಡದವರು ಬಂದು ಎಸ್ಕೇಪ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಗೊಳೋ ಅಂತ ಅಳ್ತಿರ್ತಾನೆ. ರಾತ್ರಿ ಎಲ್ಲ ನಿದ್ದೆಗೆಟ್ಟ ಧನುಷ್ ಅವರು ಅಲ್ಲೇ ಇಲ್ಲೇ ಅಲ್ಲೇ ಅಲ್ಲೇ ಅವಚ್ಚಿ ಇಟ್ಟಿರ್ತಕ್ಕಂಥ ಒಂದಿಷ್ಟು ಕದ್ದು ಮುಚ್ಚಿ ಇಟ್ಟಿರ್ತಕ್ಕಂಥ ಒಂದಿಷ್ಟು ನಾಣ್ಯಗಳನ್ನು ತನ್ನ ಜೇಬಲ್ಲೇ ಇಟ್ಕೊತಿರ್ತಾನೆ. ತಾನು ಮುಚ್ಚಿ ತಾನು ಇಟ್ಟಿದ್ದು, ಆಮೇಲೆ ಬೇರೆ ಯಾವುದಾದ್ರು ಇಟ್ಟಿದ್ದು ಎಲ್ಲ ಸರ್ಚ್ ಮಾಡಿ ಒಂದು ಕಡೆ ಸಂಗ್ರಹಿಸ್ಕೊಂಡು ತನ್ನ ಪ್ಯಾಂಟ್ ಜೇಬೊಳಗೆ ಇಟ್ಕೊಂಡಿರ್ತಾನೆ. ರಕ್ಷಿತಾ ಅವರು ಎಸ್ಕೇಪ್ ಮಾಡಿಬಿಡ್ತಾರೆ. ಒಂದೊಂದು ಸಲ ಕದಿಯೋ ಮಜಾನೇ ಬೇರೆ ಅಲ್ವಾ, ಏನಂತೀರಾ? ಏನು ಧೈರ್ಯ ರೀ ಈ ಹುಡುಗಿಗೆ, ಹಬ್ಬ ಕೊಡ್ಬೇಕ್ರಿ ಆಕೆಗೆ ಒಂದು ಅವಮಾನ.
ಓ ಸಾರಿ ಸಾರಿ, ಬಹುಮಾನ. ರಿಷಿಕಾ ಗೌಡ ಮತ್ತು ರಘು ಅವ್ರ ನಡುವೆ ಒಂದಿಷ್ಟು ಜಗಳಗಳಾಗುತ್ತವೆ. ಒಂದಿಷ್ಟು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದರೆ ಹಂಗೆ ಹಿಂಗೆ ಅಂತೇಳಿ. ಆ ಮನುಷ್ಯ ಇರೋದೇ ಹಂಗೆ ಗಾಢವಾಗಿದ್ದಾನೆ, ಸ್ವಲ್ಪ ಹಿಂಗೆ ದುಃಖಿದ್ರೆ ಸಾಕು ಆಡ್ ದೂರ ಬೀಳ್ತಾರೆ. ಇದ್ರ ನಡುವೆ ಒಂದಿಷ್ಟು ಕಿರ್ಚಾಡ್ತಾರೆ ಅವ್ರನ್ನ, ರಘು ಅವ್ರನ್ನ ಕುರಿತು. ಹಂಗೆಲ್ಲ ಹೆಣ್ಮಕ್ಳ ಜೊತೆ ಬಿಹೇವಿಯರ್ ಮಾಡೋದು ಸರಿ ಇಲ್ಲ, ನೀವು ಸ್ವಲ್ಪ ನೋಡ್ಕೊಂಡು ಆಟಿ ಅಂತೇಳಿ ಅರ್ಚಾಡಿ ಕಿರ್ಚಾಡಿ ಬಿಡ್ತಾರೆ. ಇದಾದ ನಂತರ ಅವ್ರಿಗೆ ಸ್ವಲ್ಪ ಏನೋ ಎಫೆಕ್ಟ್ ಆಗುತ್ತೆ ಅಂತ ಆರೋಗ್ಯದಲ್ಲಿ. ಇದಾದ ನಂತರ ಹೆಂಗೋ ಕೂಲಾಗಿ ಮತ್ತೆ ನೀರು ತಗೊಂಡು ಕೊಡ್ತಾಳೆ ಅವರಿಗೆ. ಏನ್ರಿ ಇದು? ಬಟ್ ಮನುಷ್ಯತ್ವದ ದೃಷ್ಟಿಯಿಂದ ನೋಡೋಕೆ ಹೋದ್ನಪ್ಪ ಅಂತಂದರೆ ಒಳ್ಳೆಯವರು ಅಂತ ಕಾಣಿಸುತ್ತೆ. ಇನ್ನು ನಾಮಿನೇಷನ್ ವಿಚಾರಕ್ಕೆ ಬರೋಣ. ಈ ವಾರ ವೋಟಿಂಗ್ ಲೈನಪ್ ಓಪನ್ ಆಗಿಲ್ಲ. ಸೊ ಬಹುಶಃ ಈ ವಾರ ಪ್ರಾಂಕ್ ಎಲಿಮಿನೇಷನ್ ಇರ್ಬೋದು. ಯಾರ ಮೇಲೆ ಪ್ರಯೋಗ ಆಗ್ಬೋದು ಈ ಒಂದು ಪ್ರಾಂಕ್ ಎಲಿಮಿನೇಷನ್ ಅನ್ನೋದಾದರೆ, ಬಹುಶಃ ನನ್ನ ಪ್ರಕಾರ ಅಶ್ವಿನಿ ಗೌಡ ಅವ್ರನ್ನ ಪ್ರಾಂಕ್ ಎಲಿಮಿನೇಷನ್ ಮಾಡಿದರೆ ಮಾಡ್ಬೋದು. ಸೀಕ್ರೆಟ್ ರೂಮಿಗೆ ಇಟ್ಟರು ಇಡ್ಬೋದು. ಮನೆಯವರೆಲ್ಲರದ್ದು ಒಂದು ಗೊಂದಲ ಹೇಗಿರುತ್ತೆ, ಅವರ ಒಂದು ರಿಯಾಕ್ಷನ್ ಹೇಗಿರುತ್ತೆ, ಅವರ ಒಂದು ಹಿಂದೆ ಮುಂದೆ ನುಡಿತಕ್ಕಂಥ ಒಂದು ವಿಚಾರಗಳನ್ನು ತಿಳ್ಕೊಳ್ಳೋ ಒಂದು ಪ್ರಯತ್ನ ಮಾಡಿದ್ರು ಮಾಡ್ಬೋದು ಬಿಗ್ ಬಾಸ್ ತಂಡದವರು. ಸೊ ಗೈಸ್, ಇದಾಗಿತ್ತು ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye.